ಬೀಳಗಿ ಮಾಚಕನೂರಿನಲ್ಲಿ ಸಂಭ್ರಮದ ಶ್ರೀ ಹೊಳೆಬಸವೇಶ್ವರನ ರಥೋತ್ಸವ ಹರಿದು ಬಂದಿತ್ತು ಜನಸಾಗರ. ಘಟಪ್ರಭಾ ತಟದಲ್ಲಿ ನಿಸರ್ಗ ರಮಣೀಯ ಸ್ಥಳದಲ್ಲಿ ನೆಲೆಸಿರುವ ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ ಬಾಗಲಕೋಟೆ ಜಿಲ್ಲೆ ಸುಕ್ಷೇತ್ರ ಮಾಚಕನೂರಿನ ಹೊಳೆಬಸವೇಶ್ವರ ರಥೋತ್ಸವ ಸಡಗರ ಸಂಭ್ರಮದಿಂದ ಜರುಗಿತು. ಮುಂಜಾನೆ ಬಸವೇಶ್ವರನಿಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಹಾಗೂ ವಿವಿಧ ಫಲಪುಷ್ಪಗಳಿಂದ ಪೂಜೆ ನೆರವೇರಿತು. ಸಾಯಂಕಾಲ ವರ್ಣರಂಜಿತ ಸೂರ್ಯನ ಬಂಗಾರದ ಕಿರಣಗಳು ಹೊಳೆಬಸವೇಶ್ವರನ ರಥದ ಮೇಲೆ ಬೆಳಕು ಚೆಲ್ಲುತ್ತಿದ್ದಂತೆ ಜಾತ್ರೆಯಲ್ಲಿ ಕೂಡಿದ ಅಪಾರ ಜನಸ್ತೋಮ ಹೊಳೆಬಸವೇಶ್ವರನ ರಥೋತ್ಸವ ಎಳೆದರು. ಬಾಗಲಕೋಟೆ, ವಿಜಯಪುರ, ಬೆಳಗಾವಿ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಸಾವಿರಾರು ಭಕ್ತರು ಹೊಳೆಬಸವೇಶ್ವರನಿಗೆ ಜಯವಾಗಲಿ ಎಂಬ ಜಯಘೋಷಣೆ ಮೊಳಗಿಸಿ ಭಕ್ತಿಯಿಂದ ಬೇಡಿಕೊಂಡು ರಥೋತ್ಸವಕ್ಕೆ ಸಿಹಿ ಪದಾರ್ಥ, ಬಾಳೆಹಣ್ಣು, ಹೂಗಳನ್ನು ಎಸೆದು ಭಕ್ತಿಯನ್ನು ಅರ್ಪಿಸಿದರು. ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಸಕಲ ಭಕ್ತಾದಿಗಳಿಗೆ ಯಾವುದೇ ತೊಂದರೆಯಾಗದಂತೆ ನೀರು, ಬೆಳಕು ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಪಂಚಾಯಿತಿಯವರು ಹಾಗೂ ಗ್ರಾಮಸ್ಥರು ಒದಗಿಸಿದ್ದರು. ಜಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಪೊಲೀಸರು ಸೂಕ್ತ ಬಂದೋಬಸ್ತ್ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೋಪಾಲದಾಸರೆಡ್ಡಿ, ಹಿರಿಯ ಮುಖಂಡರಾದ ಕಲ್ಲಪ್ಪ ಅಂತಾಪುರ್, ಮುತ್ತಪ್ಪ ನಾವಿ, ಮಲ್ಲಯ್ಯ ಗಾನಚಾರಿ, ಹೊಳಿಯಪ್ಪ ಅಂತಾಪುರ್, ನಿಂಗಣ್ಣ ಚಿತ್ತರಗಿ, ಮಹಾದೇವಿ ಜಾಡರ್, ಸುವರ್ಣ ಅಂತಾಪುರ್ ಸೇರಿದಂತೆ ವಿವಿಧ ಗಣ್ಯರು, ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ರಿಯಾಜ್ ಅತ್ತಾರ್, Jk news Kannada, Bilagi. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ತುಂಬ ಚೆನ್ನಾಗಿದೆ. ಬಾಗಲಕೋಟೆ, ವಿಜಯಪುರ, ಬೆಳಗಾವಿ ಡಿಸ್ಟ್ರಿಕ್ಟ್ ಜನ ಭಾಳ ಬಂದಿದ್ದಾರೆ. ಈ ವರ್ಷ ಸ್ವಲ್ಪ ರಶ್ ಜಾಸ್ತಿ ಇದೆ ರೀ. ತುಂಬ ಚೆನ್ನಾಗಿ ಮಂದಿ ಎಲ್ಲ ಜಾಸ್ತಿ ಇದೆ, ರಶ್ ಇದೆ, ಜನ ಭಾಳ ಬಂದಿದ್ದಾರೆ, ಜಾತ್ರೆ ಚೆನ್ನಾಗಿದೆ.
ಸರ್ ಮಾಡಿದ್ದಾರೆ.
ಮಾಡಿದ್ದಾರೆ. ಹಾಂ, ಚೆನ್ನಾಗಿ ಎಲ್ಲ ಚೆನ್ನಾಗಿದೆ.
ನೀರಿನ ವ್ಯವಸ್ಥೆ? ಚೆನ್ನಾಗಿದೆ.
ದರ್ಶನದ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ತಮ್ಮ ಹೆಸರು ಸರ್?
ಸುರೇಶ್ ಶೆಟ್ಟಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.